ಓಂ ಶ್ರೀ ಭಗವಾನ್ ಮಹಾವೀರ ಸ್ವಾಮಿ ನಮಃ. ಇವತ್ತು ಅಣುವ್ರತಗಳ ಅತಿಚಾರದಲ್ಲಿ ಪರಿಗ್ರಹ ಪರಿಮಾಣ ವ್ರತದ ಅತಿಚಾರಗಳನ್ನು ತಿಳಿದುಕೊಳ್ಳೋಣ. ಅತಿವಾಹನ, ಅತಿ ಸಂಗ್ರಹ, ಅತಿ ವಿಸ್ಮಯ, ಅತಿ ಲೋಭ ಮತ್ತು ಅತಿ ಭಾರವಾಹನ ಈ ಐದು ಪರಿಗ್ರಹ ಪರಿಮಾಣ ವ್ರತದ ಅತಿಚಾರಗಳಾಗಿವೆ. ಅತಿವಾಹನ ಅಧಿಕ ಲಾಭದ ಆಕಾಂಕ್ಷೆಯಿಂದ ಶಕ್ತಿಗಿಂತ ಹೆಚ್ಚಾಗಿ ಶ್ರಮವಹಿಸುವುದು, ಹಗಲು ರಾತ್ರಿಯು ಅದೇ ಅಕುಲತೆಯಿಂದ ಮಗ್ನನಾಗಿರುವುದು, ಬೇರೆಯವರಿಂದಲೂ ಸಹ ನಿಯಮದ ವಿರುದ್ಧವಾಗಿ ಹೆಚ್ಚು ಕೆಲಸವನ್ನು ತೆಗೆದುಕೊಳ್ಳುವುದು ಅತಿವಾಹನ ಅತಿಚಾರವಾಗಿದೆ. ಅತಿ ಸಂಗ್ರಹ ಅಧಿಕ ಲಾಭದ ಆಸೆಯಿಂದ ಉಪಭೋಗದ ವಸ್ತುಗಳನ್ನು ಅಧಿಕ ಮಾತ್ರೆಯಲ್ಲಿ ಅಧಿಕ ಸಮಯದವರೆಗೆ ಸಂಗ್ರಹಿಸಿ ಇಟ್ಟುಕೊಳ್ಳುವುದು ಎಂದರೆ ಹೆಚ್ಚು ಲಾಭದಾಶೆಯಿಂದ ಅಧಿಕ ಸಂಗ್ರಹವನ್ನು ಮಾಡುವುದು ಅತಿ ಸಂಗ್ರಹವಾಗಿದೆ. ಅತಿ ವಿಸ್ಮಯ ತಮ್ಮ ಅಧಿಕ ಲಾಭವನ್ನು ನೋಡಿ ಅಹಂಕಾರದಲ್ಲಿ ಮುಳುಗುವುದು ಹಾಗೂ ಬೇರೆಯವರ ಅತಿ ಲಾಭಕ್ಕೆ ವಿಷಾದ ಪಡುವುದು, ಉರಿದು ಬೀಳುವುದು, ಕುದಿಯುವುದು, ಅಯ್ಯೋ ಅಯ್ಯೋ ಎನ್ನುವುದು ಅತಿ ವಿಸ್ಮಯ ಎನಿಸಿಕೊಳ್ಳುವುದು. ಅತಿ ಲೋಭ ಬೇಕಾದಷ್ಟು ಲೋಭ ಉಂಟಾಗುತ್ತಿದ್ದರೂ ಮತ್ತು ಅಧಿಕ ಲಾಭದ ಆಕಾಂಕ್ಷೆಯನ್ನು ಮಾಡುವುದು, ಕ್ರಯ ವಿಕ್ರಯವಾದ ನಂತರ ಬೆಲೆಯಲ್ಲಿ ಹೀನಾಧಿಕತೆಯಿಂದ ಅಧಿಕ ಲಾಭದ ಸಂಭಾವನೆ ಎಂದರೆ ಅದನ್ನು ತಮ್ಮ ಹಾನಿಯೆಂದು ತಿಳಿದು ಸಂಕ್ಲೇಶ ಪಡುವುದು ಅತಿ ಲೋಭವಾಗಿದೆ. ಅತಿ ಭಾರವಹನ ಲೋಭವಶವಾಗಿ ಯಾರ ಮೇಲಾದರೂ ನ್ಯಾಯ ನೀತಿಯನ್ನು ಮೀರಿ ಅಧಿಕ ಭಾರ ವಹಿಸುವುದು ಹಾಗೂ ಎದುರಿಗಿದ್ದವರಿಗೆ ಸಾಮರ್ಥ್ಯಕ್ಕಿಂತ ಹೆಚ್ಚಾಗಿ ಕೆಲಸವನ್ನು ವಹಿಸುವುದು, ಕೆಲಸವನ್ನು ಅವರಿಂದ ಮಾಡಿಸುವುದು ಮುಂತಾದವು ಅತಿಭಾರವಹನವಾಗಿದೆ. ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನಾಳೆಯ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಎಲ್ಲರಿಗೂ ಜೈ ಜಿನೇಂದ್ರ.